ಕಾರವಾರದ ರವೀಂದ್ರನಾಥ ಟಾಗೋರ್ ಕಡಲ ತೀರದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತೈದರ ಮ್ಯಾರಥಾನ್ ಫೈವ್ ಕೆ ಓಟ. ಉತ್ತರ ಕನ್ನಡ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಉತ್ತರ ಕನ್ನಡ ಜಿಲ್ಲೆಯನ್ನು ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ಪ್ರಯತ್ನಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ಕೆ ಯಶಸ್ಸು ಖಚಿತವಾಗಿ ದೊರೆಯಲಿದೆ ಎಂದು ಕರ್ನಾಟಕ ರಾಜ್ಯ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆ್ಯಂಡ್ ಏಜೆನ್ಸೀಸ್ ಅಧ್ಯಕ್ಷರು ಹಾಗೂ ಶಾಸಕರಾದ ಸತೀಶ್ ಕೆ ಸೈಲ್ ಅವರು ಹೇಳಿದರು. ಅವರು ಇಂದು ಭಾನುವಾರ ಬೆಳಿಗ್ಗೆ ಆರು ಗಂಟೆ ಸುಮಾರಿಗೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಕಾರವಾರ ನಗರದ ರವೀಂದ್ರನಾಥ್ ಟಾಗೋರ್ ಕಡಲ ತೀರದಲ್ಲಿ ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತೈದರ ಮ್ಯಾರಥಾನ್ ಫೈವ್ ಕೆ ಓಟಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದರು. ಮ್ಯಾರಥಾನ್ ಓಟದ ಸ್ಪರ್ಧೆಯಲ್ಲಿ ಒಂದು ಸಾವಿರಕ್ಕೂ ಅಧಿಕ ಜನರು ನೋಂದಣಿ ಮಾಡಿಕೊಂಡು ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವುದಕ್ಕೆ ಹರ್ಷವನ್ನು ವ್ಯಕ್ತಪಡಿಸಿ ಎಲ್ಲರಿಗೂ ಶುಭ ಕೋರಿದರು. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯ ಅವರು ಮಾತನಾಡಿ, ಪ್ರತಿಯೊಬ್ಬರೂ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಆದ್ದರಿಂದ ದೈಹಿಕವಾಗಿ ಸದೃಢರಾಗಲು ಪ್ರತಿದಿನ ಸ್ವಲ್ಪ ಸಮಯವನ್ನು ಮೀಸಲಿಡಬೇಕು. ಮಾದಕ ವಸ್ತುಗಳ ಸೇವನೆ ಮಾಡದೆ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ಕರೆ ನೀಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರು ಮಾತನಾಡಿ, ಪ್ರತಿ ಜಿಲ್ಲೆಯಲ್ಲಿ ಡ್ರಗ್ಸ್ ಫ್ರೀ ಹಾಗೂ ಸೈಬರ್ ಕ್ರೈಮ್ ಫ್ರೀ ಮುಕ್ತ ಕರ್ನಾಟಕಕ್ಕಾಗಿ ಮತ್ತು ಆರೋಗ್ಯಕರ ಸಮಾಜ ನಿರ್ಮಾಣಕ್ಕಾಗಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಎರಡು ಆವೃತ್ತಿಯ ಮ್ಯಾರಥಾನ್ ಅನ್ನು ಇಡೀ ರಾಜ್ಯದಲ್ಲಿ ಆಯೋಜನೆ ಮಾಡಿದೆ ಎಂದರು. ಯಾರು ಕೂಡ ಡ್ರಗ್ಸ್ಗೆ ತುತ್ತಾಗಬಾರದು. ಪೊಲೀಸ್ ಇಲಾಖೆಯಿಂದ ಮಾತ್ರ ಮಾದಕ ವಸ್ತುಗಳ ನಿಯಂತ್ರಣ ಮಾಡಲು ಸಾಧ್ಯವಿಲ್ಲ. ಇದಕ್ಕೆ ಸಾರ್ವಜನಿಕರ ಸಹಕಾರ ಅತಿ ಅಗತ್ಯವಾಗಿದೆ. ಯಾರಾದರೂ ಡ್ರಗ್ಸ್ ಸೇವನೆ ಅಥವಾ ಮಾರಾಟ ಮಾಡುವುದು ಕಂಡುಬಂದಲ್ಲಿ ತಕ್ಷಣವೇ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ನೀಡುವಂತೆ ಕರೆ ನೀಡಿದರು. ಮ್ಯಾರಥಾನ್ ಓಟವು ರವೀಂದ್ರನಾಥ್ ಕಡಲ ತೀರದಿಂದ ಪ್ರಾರಂಭವಾಗಿ ಬಿಲ್ಟ್ ಸರ್ಕಲ್, ಸವಿತಾ, ಮಾಲಾದೇವಿ, ಕಾಜುಬಾಗು, ಅರ್ಜುನ್ ಚಿತ್ರಮಂದಿರ, ಪೊಲೀಸ್ ವರಿಷ್ಠಾಧಿಕಾರಿಯವರ ಕಾರ್ಯಾಲಯದ ಮೂಲಕ ರವೀಂದ್ರನಾಥ ಟಾಗೋರ್ ಕಡಲ ತೀರದಲ್ಲಿ ತಲುಪಿ ಸಂಪನ್ನಗೊಂಡಿತು. ಪುರುಷ ವಿಭಾಗದಲ್ಲಿ ಕಾರ್ತಿಕ್ ಆರ್ ನಾಯ್ಕ್ ಪ್ರಥಮ, ಸಂದೀಪ್ ಪೂಜಾರ್ ದ್ವಿತೀಯ, ಗುರುರಾಜ್ ಹೆಗಡೆ ತೃತೀಯ. ಮಹಿಳಾ ವಿಭಾಗದಲ್ಲಿ ಪೂರ್ವಿ ಟಿ ಹರಿಕಂತ್ರ ಪ್ರಥಮ, ಸುಪ್ರೀತಾ ಸಿ ಚೆನ್ನಯ್ಯ ದ್ವಿತೀಯ, ಸಾವಿತ್ರಿ ಮಿರಾಶಿ ತೃತೀಯ ಸ್ಥಾನವನ್ನು ಮ್ಯಾರಥಾನ್ ಓಟದಲ್ಲಿ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು, ನಗರಸಭೆಯ ಅಧ್ಯಕ್ಷರಾದ ರವಿರಾಜ್ ಚಂದ್ರಹಾಸ್ ಅಂಕೋಲೇಕರ್, ಮೀನುಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕ ಬೋಪಣ್ಣ, ಗೃಹರಕ್ಷಕ ದಳದ ಜಿಲ್ಲಾ ಸಮಾದೇಷ್ಟ ಡಾಕ್ಟರ್ ಸಂಜು ತಮ್ಮಣ್ಣ ನಾಯ್ಕ್, ಚಲನಚಿತ್ರ ನಟಿಯರಾದ ಬೃಂದಾ ಆಚಾರ್ಯ, ಅದಿತಿ ಶ್ರೀವಾಸ್ತವ, ಜಯಾ ಪಟೇರಿಯಾ, ಕದಂಬ ನೌಕಾನೆಲೆಯ ಕಮಾಂಡರ್ ಗುರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರವಿಶಂಕರ್, ಕೈಗಾ ಸೈಟ್ ಮ್ಯಾನೇಜರ್, ಪೊಲೀಸ್ ಅಧಿಕಾರಿ, ಸಿಬ್ಬಂದಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಇಂದು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.
ಮು- ಮುಕ್ತ ಕರ್ನಾಟಕಕ್ಕಾಗಿ ಕರ್ನಾಟಕ ಸ್ಟೇಟ್ ಪೊಲೀಸ್ ಇವತ್ತು ಸೆಕೆಂಡ್ ಎಡಿಷನ್ ಆಫ್ ಮ್ಯಾರಥಾನ್ ಅನ್ನ ಇಡೀ ರಾಜ್ಯದಲ್ಲಿ ಸ್ಟೂಡೆಂಟ್ಸ್ ಮತ್ತೆ ಟೆಂತ್ ಸ್ಟೂಡೆಂಟ್ಸ್ ಎಲ್ಲ ಎಕ್ಸಾಮ್ಸ್ ಇರೋದ್ರಿಂದ ಬಂದಿಲ್ಲ. ಇಲ್ಲಾಂದ್ರೆ ನಮ್ಮ ಸಂಖ್ಯೆ ಇನ್ನೂ ಜಾಸ್ತಿ ಆಗೋದು. But I thank all the organisations who have made this event. ತಾವೆಲ್ಲರೂ ಓಡ್ತಾ ಇದ್ದೀರಾ. ಅದಕ್ಕಿಂತ ಹಳಿಯಾಳದಿಂದ ಸ್ಪೋರ್ಟ್ಸ್ ಮಕ್ಕಳು ಬಂದಿದ್ದಾರೆ, ಆ, ನಮ್ಮ ಪೊಲೀಸವರು ಓಡ್ತಾ ಇದ್ದಾರೆ, ಆರ್ಮಿಯಿಂದ, ನೇವಿಯಿಂದ, ನಮ್ಮ ಕೈಗಾದಿಂದ, ಸಿ ಎಸ್ ಎಫ್ ಇಂದ, ಆಲ್ ಆರ್ಮ್ಡ್ ಫೋರ್ಸಸ್ ಇಂದ ಬಂದಿದ್ದಾರೆ. ಆ, ನಿಮ್ಗೆಲ್ಲರಿಗೂ ನಾನು ಸ್ವಾಗತ ಕೇಳ್ತೀನಿ. ಮಾನ್ಯ ಎಂ ಎಲ್ ಎ ಸಾಹೇಬರು ಅದನ್ನೆಲ್ಲ ನಮ್ಮ ಡಿ ಸಿ ಮೇಡಮ್ ಅವರೆಲ್ಲ ಹೇಳ್ತಾರೆ. ಆ, ನೀವು ಸಹ ಎಲ್ಲರೂ ಎಲ್ಲ ಕಡೆ ಪೊಲೀಸ್ ಇರೋಕ್ಕಾಗಲ್ಲ. ಇವತ್ತು ನಾವು ಪ್ಲೆಜ್ ತಗೊಂಡ ನಂತರ ಈ ತರ ಎಲ್ಲಿ ಸೈಬರ್ ಕ್ರೈಮ್ಗೆ ನಾವು ತುತ್ತು ತುತ್ತಾಗಬಾರ್ದು, ಎಲ್ಲರೂ ಡ್ರಗ್ ಪೆಡ್ಲರ್ಸ್ ಇದರ ಇನ್ಫಾರ್ಮೇಶನ್ ಪೊಲೀಸ್ಗೆ ತಿಳಿಸುವಂತ ನೀವು ಕೆಲಸ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತಾ, ಈ ಇವೆಂಟ್ಗೆ ಬಂದ ಎಲ್ಲರಿಗೂ ಸಹ ಮತ್ತೊಮ್ಮೆ ನಾನು ಸ್ವಾಗತವನ್ನು.
Official sponsors S B I bank ಇದರ ಚೀಫ್ ಅವರು ಕೂಡ ವೇದಿಕೆ ಮೇಲೆ ಬ- ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದೀವಿ. Like to thank all the sponsors. ಈ ಒಂದು ಇವೆಂಟ್ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆವೃತ್ತಿ ಸೆಕೆಂಡ್ ಎಡಿಷನ್ ಇದು. ಕಳೆದ ವರ್ಷ ಕೂಡ ಒಂದು ಉತ್ತಮವಾದಂತಹ ಮ್ಯಾರಥಾನ್ಗೆ ತಾವೆಲ್ಗಳು ಈ ಒಂದು ಇವೆಂಟ್ಗೆ ಆಗಿರುವಂತದ್ದು ಬಹಳ ದೊಡ್ಡ ಸಕ್ಸಸ್, ಬಿಗ್ ಸಕ್ಸಸ್. ಮೊದಲ ಹೆಜ್ಜೆಯಲ್ಲೇ ಯಶಸ್ಸು S P sir and team. ಅದೇ ರೀತಿಯಾಗಿ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಕೂಡ ಮೆಡಲ್ಸ್ ಅಂಡ್ ಸರ್ಟಿಫಿಕೇಟ್ ಸಿಗ್ತಾ ಇದೆ. ಮೆನ್ ಕ್ಯಾಟಗರಿಯ participants and first three finish of women categories will get cash prizes and trophy. ಅದ್ರ ಇವೆಂಟ್ಗೆ ಸಹಕಾರವನ್ನ ಮಾಡಿರ್ತಕ್ಕಂಥ ರೋಟರಿ ಕ್ಲಬ್ ಆಫ್ karwar Atul ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿಯಾಗಿ ಶ್ರೀಯುತ ಚೇತನ್ ಶೇಟ್ ಅವರು, ಸುಬ್ರಹ್ಮಣ್ಯ ಶೆಟ್ಟಿ ಅವರು, ಶ್ರೀಯುತ ರಾಜಗೋಪಾಲ್ ಅಡಿ ಅವರು ಅಂಡ್ ಮೋಹನ್ ನಾಯ್ಕ್ ಅದಿಯಾಗಿ ಎಲ್ ಅಂಡ್ ಹಂಬಲ್ನೆಸ್ಗೆ ಸಾಕ್ಷಿಯಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದಕ್ಷ ಪೊಲೀಸ್ ಅಧಿಕಾರಿಗಳು ಶ್ರೀಯುತ ನಾರಾಯಣ್ ಸರ್ ಅವರು ನಮ್ಮ ಉತ್ತರ ಕನ್ನಡ ಪೊಲೀಸ್ಗೆ ಅದನ್ನ ಸೇರ್ಸ್ಕೊಂಡಿದ್ದಾರೆ ನೋಡಿ. ಅದು ಕೂಡ ಮ್ಯಾರಥಾನ್ ಎಸ್ ಪಿ ನಾರಾಯಣ್ ಸರ್.
ಸ್ಟೇಜ್ खूप हाईट आहे. स्टेज.
ಕಂಪ್ಯೂಟರ್ನ ಹ್ಯಾಕ್ ಮಾಡ್ತಾರೆ. ಸೈಬರ್ ಬುಲಿಯಿಂಗ್, ಯುನೋ ಇವತ್ತಿನ ಕಾಲದಲ್ಲಿ ಪ್ರತಿಯೊಂದು ಹೆಣ್ಮಗಳು ಕೂಡ ಸೈಬರ್ ಬುಲಿಯಿಂಗ್ ನ ವಿಕ್ಟಿಮ್ ಆಗಿದ್ದಾಳೆ. ಯಾವುದೋ ಒಂದು ಫ್ರಸ್ಟ್ರೇಟಿಯಾ, ಮಸಾಜ್ ಕೊಡ್ತೀಯಾ ಅಂತೆಲ್ಲ ಮೆಸೇಜ್ ಮಾಡ್ತಾನೆ. ಅವ್ನ ಪ್ರೊಫೈಲ್ ಓಪನ್ ಮಾಡಿ ನೋಡಿದ್ರೆ ಮದ್ವೆ ಆಗಿರುತ್ತೆ, ಮಕ್ಳು. Let let us make them public. File complaint file ಮಾಡೋಣ. ಇದರಿಂದ ನಿಮ್ ರೆಸ್ಪೆಕ್ಟ್ ಕಡಿಮೆ ಆಗಲ್ಲ. In fact, you are helping a frustrated. ತಗೊಳಕ್ ಆಗಲ್ಲ, ಮೇ ಬಿ ಅವಳು ಡಿಪ್ರೆಷನ್ ಹೋಗ್ತಾಳೆ. As a society, we have to stand together. ಬದುಕು ಬದುಕುವುದಕ್ಕೆ ಬಿಡು and build a healthy and a safe society. Let say no to drugs.
Thank you so much.
Cyber crime ಅನ್ನ ಫ್ರೀ ಆಗಿ ಇದನ್ನ ಮುಕ್ತ ಮಾಡಬೇಕು ಅಂತ ತಿಳ್ಕೊಂಡು ವಿಚಾರವನ್ನ ಇಟ್ಕೊಂಡಿದ್ದಾರೆ. ಇದರ ಸಕ್ಸಸ್ ನಮಗೆ ಅಧಿಕಾರಿಗಳು ಅದಕ್ಕೆ ಏನು they are the hundred percent ಅವ್ರು ಮಾಡೇ ಮಾಡ್ತಾರೆ ಅದನ್ನು. ಆದರೆ ಇವತ್ತು ನಮ್ಮೊಟ್ಟಿಗೆ ನಮ್ಮ
ಅದೇ ರೀತಿಯಾಗಿ ಅದ್ರ ಜೊತೆಗೆ ಡಾಗ್ ಪೃಥ್ವಿ, ಡಾಗ್ ಪೃಥ್ವಿ ಕೂಡ ಜೋರ ಚಪ್ಪಾಳೆ ಬರಲಿ. ಇದು ಕೂಡ ಫೈವ್ ಕೆ ಮ್ಯಾರಥಾನ್ ಅನ್ನ.